ಅದ್ರಲ್ಲಿ ತೂರಿದ್ರು, ಎಲ್ಲ ಕರ್ಕೊಂಡ್ರು, ಅಲ್ಲಿ ಎಲ್ಲ ಕಿತ್ಕೊಂಡ್ರಿ. ಆ ಇವಾಗ ಕೆಲ್ಸಕ್ಕೆ ಹೋಗಿ ಗೇಟ್ ಹತ್ರ ಕಾಯ್ತಾವ್ರೆ ನಮ್ಮವ್ರು. ಅವ್ರು ಒಂದು ಫೋನ್ ಕಾಲ್ ಹೊಡೆದ್ರೆ ಸಾಕು, ಮಂದಿ ಮಂದಿ ಈ ಹಂದಿ ಗೂಡಲ್ಲಿ ತುರು ತುರ್ತಿರಲ್ಲ ಹಂಗ ತೂರಿಸ್ತಾರ ಎಲ್ಲಾರ್ನು. ಅಲ್ಲಿ ಕಿತ್ಕೊಂಡ್ರಿ. ಇವಾಗ ಮಗ್ಗಕ್ಕೆ ಬಂದ್ರಿ, ತಿರ್ಗಿ ಯಾವ್ದನ ಕ್ಯಾಂಟೀನ್ಗಳಲ್ಲಿ ಅವ್ರಿಗೆ ಕನ್ನಡನೇ ಬರಲ್ಲ, ಎಲ್ಲ ಹಿಂದಿ. ನಾವು ಏನ್ ಕೇಳಿದ್ರೆ ಕ್ಯಾ ಅಂತಾರೆ, ಅರ್ಥ ಆಯ್ತಾ? ನಾವು ಕ್ಯಾ ಅನ್ಬೇಕು, ಯಾಕಂದ್ರೆ ನಮ್ಗೆ ಹಿಂದಿ ಬರಲ್ಲ. ಅವರು ಕ್ಯಾ, ನಾವು ಕ್ಯಾ, ಅವರು ಕ್ಯಾ, ನಾವು ಕ್ಯಾ. ನಾವ್ ಏನ್ ಹೇಳ್ಬೇಕು ಅನ್ನೋದೇ ಅವ್ರಿಗೆ, ನಾವ್ ಏನ್ ಹೇಳ್ಬೇಕು ಅನ್ನೋದೇ ನಮಗ್ ಗೊತ್ತಾಗ್ತಾ ಇಲ್ಲ. ನಾವ್ ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಮ್ ದೊಡ್ಡಬಳ್ಳಾಪುರದಲ್ಲಿ ಉದ್ಭವ ಆಗಿದೆ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಮಾಡ್ಬೇಕು. ದಯವಿಟ್ಟು ಎಲ್ಲ ನಮ್ಮ ದೊಡ್ಡಬಳ್ಳಾಪುರ ಕನ್ನಡಿಗರು ಈ ಈ ಇವಾಗ ಏನ್ ಈ ಸಭೆ ಇಲ್ಲಿ ಸಾವಿರಾರು ಜನ ಸೇರೋರಲ್ಲ, ಎಲ್ಲಾರ್ಗು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ತಾ ಇದೀನಿ. ಒರಿಸ್ಸಾದವ್ರಿಗೆ ಅದು ನಾನು ಹೇಳಕ್ ಚೆನ್ನಾಗಿರಲ್ಲ, ನೀವೇ ಡಿಸೈಡ್ ಮಾಡ್ರಿ.
ಕೂಲಿ ವಿಚಾರ ಒಂದ್ ಪಾಯಿಂಟು. ಫಸ್ಟ್ನೇ ಪಾಯಿಂಟು, ಸ್ಥಳೀಯರಿಗೆ ಕೆಲಸ ಕೊಡ್ತಾ ಇಲ್ಲ ಸಾಹುಕಾರರು. ನಾವು ರಜಾ ಹಾಕ್ಬೇಕಾದಿತ್ತೆ, ಅಲ್ಲಿ ಇಲ್ಲಿ ಹೋಗ್ಬೇಕಾದಿತ್ತು, ಮಕ್ಕಳು ಸ್ಕೂಲ್ ಬಿಡಕ್ ಹೋಗ್ಬೇಕಾದಿತ್ತೆ. ಅವಾಗ ಇವ್ರು ಸಹಿತಲ್ಲ, ಅಲ್ಲಿ ಆಚಾರ್ಯರು ಬಂದು ಆ ಹಗಲು ರಾತ್ರಿ ಬಿಡ್ತಾ ಇರ್ತಾ. ಅದೊಂದ ಮೊನ್ನೆ ಕಲ್ಪೇಟೆನಾಗೆ ಎರಡು ತಿಂಗಳು ಮುಂಚೆ ಯಾವನ ಒರಿಸ್ಸಾದನೊಬ್ಬ ಒಂದ್ ಹುಡುಗಿ ಚಾಕ್ಲೇಟ್ ಕೊಟ್ಬಿಟ್ಟು ಇದ್ರಲ್ಲಿ ಕರ್ಕೊಂಡೋಗಿದ್ದ, ಮೈ ಮೂಳೆಲ್ಲ ಮುರ್ದಾಗ ಕಳ್ಸಿದ್ದೆ. ಅದಕ್ಕೆ ಒಬ್ಬ ಸಾಹುಕಾರ ಬಂದು ನಮ್ಮ ಮಗ್ದೊಂದ್ ಹೆಂಗ್ ಹೊಡಿತ ಅಂತ ಕೇಳ್ತಾನೆ. ಅದೊಂದು ಅದು ಹಾಳಾಗೋತಾ ಇದೆ ಹುಡುಗಿ, ಅದೆಲ್ಲ ಮುಚ್ಚಿಕ್ತಾರ ಸಾಹುಕಾರಗಳು. ಸಾಹುಕಾರಗಳು ಅವ್ರ ಎಂತ ಹಿಡ್ಕೊಂಡ್ರಾಗ ಅವ್ರಿಗೆ ಬುದ್ಧಿ ಬಂದಿದೆ. ಇಲ್ಲೇ ಬೇಡ ಅವ್ರಿಗೆ, ಇಲ್ಲೇ ಇಲ್ಲೇ ಬೇಡ ಅವ್ರಿಗೆ, ಸಾಹುಕಾರಗಳಿಗೆ ಅವರೇ ಬೇಕು.
ಆಲ್ರೆಡಿ ಹಿಡ್ಕೊಂಡವ್ರೆ ಏನೋ.
ಅವತ್ತಿಂದ ಅವರೇ ಇದ್ರ, ಅವತ್ತಿಂದ ಅವರೇ ಇದ್ರ, ಇಲ್ಲೇ ತಾನೇ ದುಡ್ದಿರೋದು. ಪ್ರೊಡಕ್ಷನ್ ಇಲ್ಲ, ಪಡ ಇವಾಗ ಪ್ರೊಡಕ್ಷನ್ ಕೊಡ್ತಾ ಇರ್ತಾನೆ. ಇವ್ ನಾವು ಪ್ರೊಡಕ್ಷನ್ ತೆಗಿಯಲ್ಲ ಅಂತ ನಮ್ಮನ್ ತೆಗಿತಾವ್ರೆ. ಸೀರಿಯಲ್ ಓದ್ತಾ ಇಲ್ಲ, ಮಿನಿಮಮ್ ಮಾಡಿದ್ರಿ ಕೆಲ್ಸ, ಇಲ್ಲೇ ಕೆಲ್ಸ ಕೊಡ್ರಿ.
ಮುನ್ನೂರು ರೂಪಾಯಿ ನೇಯ್ತಾರ ಅವ್ರು, ನಾವು ಮುನ್ನೂರು ರೂಪಾಯಿ ಮಗ್ಗ ಬಿಡ್ತಾರ ಅವ್ರು.
ಅವ್ರು ಬಿಡ್ತಾರೆ, ಅವ್ರು ಹಂಗ ಹಂಗ್ ಮಾಡ್ತಾವ್ರ. ಇನ್ನೊಂದು ಅವ್ರ ಮಗ್ಗ ಬಿಡ್ತಾವ್ರ ಅಂತ ಸುತ್ತಮುತ್ತ ಪರಿಸರ ಎಲ್ಲ ರೋಗಗಳು ಪರ ಉಗ್ದಿರೋದು. ಇವಾಗ ಜಾಸ್ತಿ ಒಬ್ರು ಹೋದ್ರೆ ನಾಲ್ಕು ಜನ ಕರ್ಕೊಂಡ್ ಬರ್ತಾರೆ. ನಾಳೆ ದಿನ ಇನ್ನೊಂದ್ ಎರಡ್ ವರ್ಷ ಹೋದ್ರೆ ದಯವಿಟ್ಟು ಯಾರು ಇಲ್ಲಾರು ಮಗ್ಗ ಕೊಡಲ್ಲ.
ಕರ್ನಾಟಕದ ಕನ್ನಡದವರೇ
ಮೂರ್ ತಿಂಗಳು ಸಾಕ್ರೆ ಮೂರ್ ತಿಂಗಳು ಅಲ್ಲ, ಇನ್ ಎರಡ್ ವರ್ಷಕ್ಕೂ ಕಂಪ್ಲೀಟ್ ನಾವು ಮಗ್ಗಳು ಕೊಡಲ್ಲ.
ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಾದ್ರೆ ಯಾರು ಓನ್ ಮಗ್ಗದ ಓನರ್ಗಳು ಅರ್ಥ ಮಾಡ್ಕೊಂಡು ದಯವಿಟ್ಟು
ಮಗ್ಗದ ಓನರು ಸಹಕಾರದ ಹಿಂದೆ ಹೆಂಗಿದ್ವಿ ಮುಂದೆ ಹೆಂಗವ್ರೆ ಅಂತ ತಿಳ್ಕೊಂಡು ಇಲ್ಲೇ ಕೊಡ್ಬೇಕು.
ತಿಳ್ಕೊಂಡು ದಯವಿಟ್ಟು ಹೇಳಿ.
ದೊಡ್ಡಬಳ್ಳಾಪುರ ಸರ್ವ ನಾಶನ ಮಾಡಾಕ್ತಾರೆ. ಡ್ರಗ್ಸ್ ಏರಿಯಾ ಆಗೋದಿ ದೊಡ್ಡಬಳ್ಳಾಪುರ ಹಿಂಗೆ ಮಾಡ್ತಾರೆ ಅವ್ರು. ಇರಿಸೋದ್ರು ಕೊಡ್ತಾ ಇದ್ರೆ ಇವತ್ತು ಗಾಂಜಾ ಅಫೀಮು ನಾಳೆ ಡ್ರಗ್ಸ್, ನಮ್ಮ ಮಕ್ಳೆಲ್ಲ ಡ್ರಗ್ಸ್ ಅಡಿಕ್ಟ್ ಆಗೋತಾರೆ ಅಂತ ಬೇವರ್ಸಿ ಕೆಲಸ ಮಾಡ್ತಾ ಬಂದೆಲ್ಲ. ಅದ್ ಮುಚ್ಚಿಕ್ತಾವ್ರ ದುಡ್ಡಾಗ, ಯಾಕಂದ್ರೆ ಅವ್ರು ಸಂಪಾದನೆ ಮಾಡ್ತಾರೆ, ಅದಕ್ಕೆ ಮುಚ್ಚಿಕ್ತಾವ್ರೆ. ಸಂಸಾರ ಬೀದಿಗೆ ಬಿಡ್ತಾವ್ರೆ, ಅಷ್ಟೇ ಮಾಡ್ತಾ ಇರೋದು ಇವಾಗ ಇಲ್ಲಿ. ದಯವಿಟ್ಟು ಸಂಸಾರ ಮಗ್ಗಳು ಕೊಟ್ಟು ದೊಡ್ಡಬಳ್ಳಾಪುರ ಒಳ್ಳೆ ಪರಿಸರ ಇದಾಗ್ಲಿ ಅಂತ ತಾರೀಖ್ ಮಾಡ್ಕೊಡ್ರಿ.
ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇರುವಂತ ಕರ್ನಾಟಕ ರಕ್ಷಣಾ ಸಂಘದವರು ಏನಾಗಿದ್ದಾರೆ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಒರಿಸ್ಸಾದವರು, ಯು ಪಿ ಹೊರ ರಾಜ್ಯದವರು ತುಂಬಾ.